ಸಿಟಿ ಮಾರ್ಕೆಟ್ನ ಕರಾಳ ಸತ್ಯವನ್ನ ಬಿಚ್ಚಿಡ್ತಾ ಇದೆ ಟಿವಿ ನೈನ್. ಕೊತ್ತಂಬರಿ, ಕರಿಬೇವಿನ ಸೊಪ್ಪು ತಿನ್ನೋ ಮುನ್ನ ಎಚ್ಚರವಾಗಿರ್ಬೇಕು. ಯಾಕೆ ಅಂತ ಹೇಳ್ತೀವಿ, ಕೊತ್ತಂಬರಿ ಕರಿಬೇವನ್ನ ಬಳಸ್ತಾ ಇರುವಂತ ಗೃಹಿಣಿಯರು ಹುಷಾರಾಗಿರ್ಬೇಕು. ಜನರ ಹೊಟ್ಟೆಯನ್ನ ಸೇರ್ತಾ ಇದೆ ಮನುಷ್ಯರ ಮೂತ್ರ, ಕಸದ ಕೊಳಚೆ ನೀರು ಮನೆ, ಹೋಟೆಲ್ ಸೇರ್ತಾ ಇದೆ ಕೊತ್ತಂಬರಿ, ಕರಿಬೇವಿನ ಸೊಪ್ಪು. ಇದರ ಹಿಂದಿನ ಕರಾಳ ಸತ್ಯದ ವಿಡಿಯೋವನ್ನ ಕೂಡ ನಿಮ್ಮ ಮುಂದಿಡ್ತೀವಿ. ಇದನ್ನೇನಾದ್ರೂ ನೋಡಿದ್ರೆ ನೀವು ಸೊಪ್ಪನ್ನ ತಿನ್ನೋದೇ ಇಲ್ಲ. KR Market ನ ಚರಂಡಿ ರೋಡ್ Footpath ನಲ್ಲಿ ಸೊಪ್ಪು ಮಾರ್ತಾರೆ. ಲೋಡ್ ಗಟ್ಟಲೆ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪನ್ನ ಪ್ರತಿದಿನ ಮಾರಾಟ ಮಾಡ್ತಾರೆ. ಪ್ರತಿ ರಾತ್ರಿ ನೂರಾರು ವಾಹನಗಳಲ್ಲಿ ಬರುವಂತ ಸೊಪ್ಪಿನ ಲೋಡ್ ಇದು. ನೀವು ಹೊಟ್ಟೆಗೆ ತಿನ್ನುವಂತ ಸೊಪ್ಪನ್ನ ಚಪ್ಪಲಿ ಕಾಲಲ್ಲಿ ತುಳಿತಾರೆ. ಸೊಪ್ಪು ಸುರಿಯುವಂತ ಜಾಗ ನೋಡಿದ್ರೆ ವಾಂತಿ ಬರುತ್ತೆ. ಸೊಪ್ಪು ಹಾಕೋದಕ್ಕೆ ಕೆಳಗೆ ಪ್ಲಾಸ್ಟಿಕ್ ಶೀಟ್ ಕೂಡ ಹಾಕೋದಿಲ್ಲ. ಮೂತ್ರ ವಿಸರ್ಜನೆ ಜಾಗದಲ್ಲೇ ಸೊಪ್ಪನ್ನ ಸುರಿತಾರೆ. ನೋಡಿ, ಆ ದೃಶ್ಯಗಳನ್ನು ಕೂಡ ನಿಮ್ಮ ಮುಂದಿಟ್ಟು ಹೇಳ್ತಾ ಇದ್ದೀವಿ. ಈ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಫ್ರೆಶ್ ಆಗಿದೆ ಅಂತ ತಿನ್ನೋ ಮುನ್ನ ಎಚ್ಚರ ಆಗಿರ್ಬೇಕು. ಯಾವ ರೀತಿಯಾಗಿ ಮಾರಲಾಗುತ್ತೆ ಇದನ್ನ, ಸಿಟಿ ಮಾರ್ಕೆಟ್ನ ಕರಾಳ ಸತ್ಯ ಇದು. ದೃಶ್ಯ ಸಮೇತವಾಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಎಲ್ಲಾ ಗೃಹಿಣಿಯರು ಹೋಗ್ತಾರೆ, ಪರ್ಚೇಸ್ ಮಾಡ್ತಾರೆ. ಬಟ್ ಹೇಗಿದೆ ನೋಡಿ, ಅಲ್ಲಿಯ ಸ್ವಚ್ಛತೆ ಹೇಗಿದೆ.
ನೋಡಿ ಅಲ್ಲಿ ಇಲ್ಲಿ ಕೊತ್ತಂಬರಿ ಮಾರ್ತಾವ್ರೆ. ಇಲ್ಲಿ ಇಲ್ಲಿ ಕೊತ್ತಂಬರಿ, ಇಲ್ಲಿ ಕರ್ಬೇವಿನ ಸೊಪ್ಪಿದು.
ಈ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಕಿರಣ್ ಸೂರ್ಯ ಫೋನ್ ಸಂಪರ್ಕದಲ್ಲಿದ್ದಾರೆ. ಕಿರಣ್ ಸೂರ್ಯ, ಸೊಪ್ಪು, ತರಕಾರಿ ಇವೆಲ್ಲವೂ ಕೂಡ ಆರೋಗ್ಯಕ್ಕೆ ಒಳ್ಳೇದು ಅಂತ ಫ್ರೆಶ್ ಆಗಿ ಖರೀದಿ ಮಾಡೋದಕ್ಕೆ ಜನ ಮುಗಿ ಬೀಳ್ತಾರೆ. ಅಂತದ್ರಲ್ಲಿ ಇಂಥ ಸ್ಥಳದಲ್ಲಿ ಈ ರೀತಿಯಾಗಿ ಮಾರೋದು ಇದೆಯಾ? ನಿಜಕ್ಕೂ ಆಶ್ಚರ್ಯ ಹುಟ್ಟಿಸುತ್ತೆ ಇದು.
ಹೌದು ಚೈತ್ರ, ನಿಜವಾಗ್ಲೂ ಕೂಡ K R mart K R market ಅಂತಿದ್ದಂತೆ ಸುತ್ತಮುತ್ತಲಿನಲ್ಲಿರುವಂತವರು ರಾಜಧಾನಿ Bengaluru ಇನಲ್ಲಿರುವಂತಹ ಹೋಲ್ಸೇಲ್ ಸಣ್ಣ ಸಣ್ಣ ಮಾರ್ಕೆಟ್ಗಳು, ಅಂಗಡಿಗಳು, ಫ್ರೆಶ್ ಹಾಗೂ ಮನೆಗಳಿಗೆ, ಹೋಟೆಲ್ಗಳಿಗೆ ಇಲ್ಲಿಂದ ಸಪ್ಲೈ ಆಗತ್ತೆ ಈ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು. ಆದ್ರೆ ಈ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಸೊಪ್ಪಿನ ಸುರಿದಿರುವಂತಹ ಜಾಗ ನೋಡಿದ್ರೆ ನಿಜವಾಗ್ಲೂ ಕೂಡ ಗೃಹಿಣಿಯರು ಮತ್ತೆ ಊಟವನ್ನು ಮಾಡುವಂತವ್ರು ನಿಜವಾಗ್ಲೂ ನೂರು ಬಾರಿ ಯೋಚನೆ ಮಾಡುವಂತ ಒಂದು ದುಸ್ಥಿತಿಯಲ್ಲಿದೆ. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲೇ ಕಸದ ಲಾರಿಗಳು ನಿಂತಿರುತ್ತೆ, ಕಸದ ಟಿಪ್ಪರ್ಗಳು ನಿಂತಿರುತ್ತೆ. ಆ ಕಸದ ರಾಶಿಯಿಂದ ಸುರಿದಂತ ಲಿಚೆಡ್ ವಾಟರ್ ಏನಿದೆ, ಆ ಗಲೀಜು ನೀರು ಈ ಸೊಪ್ಪು ಸುರಿಯುವಂತ ಜಾಗದಲ್ಲೇ ಇರುತ್ತೆ. ಮನುಷ್ಯರು ಮೂತ್ರ ವಿಸರ್ಜನೆ ಮಾಡುವಂತ ಜಾಗ ಇದು. KR Market ನ ಫ್ಲೈಓವರ್ನ ಕೆಳಭಾಗದಲ್ಲಿ ಮೂತ್ರ ವಿಸರ್ಜನೆ ಮಾಡುವಂತ ಜಾಗ, ಜನರು ಕಸವನ್ನು ತಂದು ಸುರಿಯುವ ಜಾಗ ಇದು. ಈ ಜಾಗದಲ್ಲಿ ಹೋಲ್ಸೇಲ್ ಆಗಿ ಕರಿಬೇವು ಮತ್ತೆ ಒಂದು ಕೊತ್ತಂಬರಿ ಸೊಪ್ಪನ್ನ ವ್ಯಾಪಾರವನ್ನು ಮಾಡ್ತಾರೆ. ಪ್ರತಿದಿನ ರಾತ್ರಿ ಒಂದೋ ಎರಡೋ ಲೋಡ್ಗಟ್ಲೆ ಬರಲ್ಲ, ನೂರಾರು ಲೋಡ್ಗಳು ಇಲ್ಲಿಗೆ ಬರುತ್ತೆ. ನೂರಾರು ಲೋಡ್ಗಳ ಮೂಲಕವಾಗಿ ಇಲ್ಲಿ ಸೊಪ್ಪನ್ನ ತೆಗೆದುಕೊಂಡು ಹೋಲ್ಸೇಲ್ ವ್ಯಾಪಾರ ಮಾಡ್ತಾರೆ.
ರಾಜಧಾನಿ Bengaluru ಇನ ಮೂಲೆ ಮೂಲೆಯಲ್ಲಿರುವಂತಹ ಸಣ್ಣ ಪುಟ್ಟ ಅಂಗಡಿ, ಮನೆ ಎಲ್ಲದಕ್ಕೂ ಕೂಡ ಇಲ್ಲಿಂದಲೇ ಸೊಪ್ಪುಗಳು ಸಪ್ಲೈ ಆಗುವಂತದ್ದು. ಆದ್ರೆ ಇಲ್ಲಿರುವಂತ ಸೊಪ್ಪನ್ನ ಏನಾದ್ರೂ ಈ ವಿಡಿಯೋ ನಾವು ತೋರಿಸ್ತಿರುವಂತ ವಿಡಿಯೋನ ಏನಾದ್ರು ಜನರು ನೋಡಿದ್ರೆ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು ತಿನ್ನಬೇಕಾದ್ರೆ ನೂರು ಬಾರಿ ಯೋಚನೆ ಮಾಡುವಂತ ಇಷ್ಟು ಕೊಳಕಿನ ಜಾಗದಲ್ಲಿ ಅದು ಕಾಲ್ನಲ್ಲಿ ತಳ್ತಾನ ಆತ, ಚಪ್ಪಲಿ ಕಾಲ್ನಲ್ಲಿ ಹಾಕೊಂಡು ಆ ಕೊತ್ತಂಬರಿ ಕಟ್ಟುಗಳನ್ನ ತಳ್ಳುತ್ತಾನ ಜೂರು ದೂರಕ್ಕೆ.
Okay,
ಅಂತ ಒಂದು ದುಸ್ಥಿತಿಯಲ್ಲಿರುವಂತ ಜಾಗದಲ್ಲಿ ಈ ಕೊತ್ತಂಬರಿ ವ್ಯಾಪಾರವನ್ನು ಮಾಡ್ತಾರೆ.
correct.
KR Market ನ ಫ್ಲೈಓವರ್ ಕೆಳಭಾಗದಲ್ಲಿ ನಿಜವಾಗ್ಲೂ ಕೂಡ ಜನರು ತಿನ್ನುವಂತ ಸೊಪ್ಪನ್ನ ಹಾಕೊಂಡು ವ್ಯಾಪಾರ ಮಾಡುವಂತದ್ದು ದುರಂತ ಅನ್ನುವಂತ ಮಾತುಗಳನ್ನು ಈಗಾಗಲೇ ಕೂಡ ಸ್ಥಳೀಯರು ಮತ್ತೆ ಜನರು ಆಕ್ರೋಶ ವ್ಯಕ್ತಪಡಿಸಿರುವಂತದ್ದು Chaitra.
Yes yes thank you Kiran Surya ಡೀಟೇಲ್ಸ್ಗಾಗಿ.